ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Shashikala Hanumantha. ಇವತ್ತೇನಪ್ಪ ಅಂತ ಹೇಳಿದ್ರೆ ನಾನು ದೋಸೆನ ಯಾವ ರೀತಿ ಮಾಡೋದು, ಅದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೇನೆ ರೀ. ಬರ್ರಿ, ಅದಕ್ಕೆ ಏನೇನು ಬೇಕು, ಏನೇನು ಹಾಕಿದರೆ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ದೋಸೆ ಬರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೇನೆ ರೀ. ಬರ್ರಿ, ಹೇಗೆ ಅಂತ ಹೇಳಿ ನೋಡೋಣ.
ನಾನಿಲ್ಲೇ 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ ರೀ. ಇಲ್ಲಿ ದೋಸೆ ಮಾಡೋಕ್ಕೋಸ್ಕರ ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು 3/4 ಕಪ್ ಆಗುವಷ್ಟು ನಾನು ಅವಲಕ್ಕಿನ ತೊಗೊಂಡಿದ್ದೀನಿ. ಒಂದು ಸಣ್ಣ ಕಪ್ ಆಗುವಷ್ಟು ಪೂರ್ತಿ ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯಕಾಳು, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಸಾಂಬಾರು ಕಾಳು, ಇವನ್ನೆಲ್ಲ ನಾನು ತೊಗೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ ರೀ. ಬರೀ ಹೇಗಂತ
ಮೊದಲಿಗೆ ನಾವಿಲ್ಲೇ 2 ಕಪ್ ಅಕ್ಕಿ ತೊಗೊಂಡಿದ್ದೀವಿ ರೀ. ಸೊ ಅದನ್ನು ನಾನೀಗ ಅಕ್ಕಿನ ಇದಕ್ಕೆ ಹಾಕೊಳತ್ತೇನೆ ರೀ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ 2 ಕಪ್ ಅಕ್ಕಿನ ನಾನು ಹಾಕೊಳಕತ್ತೇನೆ ರೀ. ನೋಡಿರಿ, ಸೊ 2 ಕಪ್ ಅಕ್ಕಿಗೆ ನಾನೊಂದು ಸಣ್ಣ ಕಪ್ ಆಗುವಷ್ಟು ಉದ್ದಿನಬೇಳೆನ ಸೇರಿಸ್ಕೊಳಕತ್ತೇನೆ ರೀ. ಸೊ ಇದು ಆದಮೇಲೆ ಉದ್ದಿನಬೇಳೆ ಹಾಕಿದ್ದಾದಮೇಲೆ ಒಂದು ಅರ್ಧ ಕಪ್ಪು ಅಥವಾ ಒಂದು 3/4 ಕಪ್ ಆಗುವಷ್ಟು ನಾನು ಕಡಲೆಬೇಳೆನ ಹಾಕೊಳಕತ್ತೇನೆ ರೀ. ನೋಡ್ತಿರ್ಬೋದು, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆಬೇಳೆ ಹಾಕ್ಕೊಂಡಿದ್ದು ಆದಮೇಲೆ ಒಂದು 3/4 ಭಾಗ ಅಥವಾ ಒಂದು ಅರ್ಧ ಭಾಗ ಬಟ್ಲು ಆಗುವಷ್ಟು ನಾವಿಲ್ಲೇ ಅವಲಕ್ಕಿನ ಹಾಕೋಬೇಕು. ಸೊ ನೀವು ಅವಲಕ್ಕಿ ಬದಲಿ ಮಂಡಕ್ಕಿನೂ ಸಹಿತ ನೀವು ಸೇರಿಸ್ಕೋಬೋದು, ಆದರೆ ಅವಲಕ್ಕಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ನಾನು ಅವಲಕ್ಕಿನ ಸೇರಿಸ್ಕೊಳಕತ್ತೀನಿ ರೀ. ಅವಲಕ್ಕಿ ಆದಮೇಲೆ ಒಂದು ಸ್ವಲ್ಪ ಸಾಂಬಾರು ಕಾಳು, ಒಂದು ಟೀ ಸ್ಪೂನ್ ಅಥವಾ ಒಂದು ಟೇಬಲ್ ಸ್ಪೂನಷ್ಟು ನೀವು ಸಾಂಬಾರು ಕಾಳನ್ನ ನೀವು ಸೇರಿಸ್ಕೋಬೋದು. ಇದು ಆಪ್ಷನಲ್ಲು, ಬೇಕಂದರೆ ನೀವು ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ನಾನಿಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳು. ಮೆಂತ್ಯಕಾಳು ಯಾಕಂತ ಹೇಳಿದ್ರೆ ಅದು ದೋಸೆ ಇದೆಯಲ್ಲ, ಅದು ಗರಿ ಗರಿಯಾಗಿ ಕಲರ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ರೆಡ್ ಕಲರ್ ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನಿಲ್ಲೇ ಮೆಂತ್ಯಕಾಳು ಹಾಕ್ಕೊಳಕತ್ತೀನಿ. ಸೊ ನೀವು ಇನ್ಸ್ಟೆಂಟ್ ಮಾಡೋದಾಗಿದ್ದರೆ ಸಕ್ಕರೆ ಪುಡಿನ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ನೆನೆಸಿ ಹಾಕೋದ್ರಿಂದ ಅದಕ್ಕೋಸ್ಕರ ನಾನು ಮೆಂತ್ಯಕಾಳು ಮತ್ತು ಜೀರಿಗೆನ ಹಾಕ್ಕೊಳಕತ್ತೀನಿ ರೀ. ನೋಡಿರಿ, ಜೀರಿಗೆ ಮೆಂತ್ಯಕಾಳು ಎಲ್ಲ ಹಾಕ್ಕೊಂಡಿದ್ದು ಆದಮೇಲೆ ಇದನ್ನು ನೀರು ಹಾಕಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ನಾವೆಲ್ಲ ಹಾಕ್ಕೊಂಡಿದ್ದು ಆದಮೇಲೆ ನಾವೀಗ ಇದನ್ನು ನೀರು ಹಾಕಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಈ ಅಕ್ಕಿ ಬೇಳೆ ಎಲ್ಲ ಏನಿದೆಯಲ್ಲ ಅದು ಸೊ ಎಲ್ಲ ಮುಳುಗೋವಷ್ಟು ನಾವು ನೀರು ಹಾಕಿ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇದು ಏನಿಲ್ಲ ಅಂದರೂ ಒಂದು 5ರಿಂದ 6 ಗಂಟೆವರೆಗೂ ನೀವು ಇದನ್ನು ನೆನೆಸಿ ಇಡಬೇಕು. ಅಕ್ಕಿ ಎಷ್ಟು ಚೆನ್ನಾಗಿ ನೆಂದಿರುತ್ತೋ, ಕಾಳೆಲ್ಲ ಎಷ್ಟು ಚೆನ್ನಾಗಿ ನೆಂದಿರುತ್ತೋ ಅಷ್ಟು ಚೆನ್ನಾಗಿ ನಮಗೆ ದೋಸೆ ಹಿಟ್ಟು ಉಬ್ಬಿ ಬರುತ್ತೆ. ನೀವು ಕಡಿಮೆ ಏನಾದರೂ ಟೈಮಲ್ಲಿ ನೆನೆಸೋ ಹಾಗಿದ್ರೆ ನೀವು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಸೊ ನಾನು ಆ ಥರ ಮಾಡೋದಿಲ್ಲ, ಅದಕ್ಕಾಗಿ ನಾನು ನೆನೆಸಿ ಹಾಕ್ಕೊಳಕತ್ತೇನೆ ರೀ. ಇದು 5ರಿಂದ 6 ಗಂಟೆವರೆಗೂ ನೆನಿಬೇಕ್ರಿ.
ಸೊ ನೋಡಿ, ನಾವಿಲ್ಲಿ ನೀರು ಹಾಕಿ ನೆನೆಸಿ ಇಟ್ಕೊಂಡಿದ್ದಾದ್ಮೇಲೆ ಇದನ್ನು 5ರಿಂದ 6 ಗಂಟೆವರೆಗೂ ನಾವು ನೆನೆಸಿಡ್ಬೇಕಲ್ಲ. ಸೊ ಒಂದು ಪ್ಲೇಟ್ನ ಮುಚ್ಚಿ ಇದನ್ನು ಸೈಡಲ್ಲಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಆಮೇಲೆ ಇದನ್ನು ರುಬ್ಕೊಳ್ಳೋಕ್ಕೆ ನಮಗೆ ಸಲೀಸಾಗುತ್ತೆ.
ನೋಡಿರಿ, ನಾವು ನೆನೆಸಿ ಇಟ್ಕೊಂಡಿರುವಂಥ ಅಕ್ಕಿನ 5-6 ಗಂಟೆ ನೆನೆಸಿಟ್ಕೊಂಡಿದ್ವಲ್ಲ, ಸೊ ಇವಾಗ ಚೆನ್ನಾಗಿ ನೆಂದಿದೆ. ಇದನ್ನೊಂದ್ಸರಿ ತೊಳ್ಕೊಂಡ್ಬಿಟ್ಟು ನಾವೀಗ ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ರುಬ್ಕೋಬೇಕ್ರಿ. ಹೆಂಗಂತ ಹೇಳಿದ್ರೆ ಗಂಧ ಇರುತ್ತಲ್ಲ ಆ ಥರ ಸಣ್ಣಕ್ಕೆ ಇದನ್ನು ರುಬ್ಕೋಬೇಕ್ರಿ. ಎಷ್ಟು ಚೆನ್ನಾಗಿ ಎಷ್ಟು ಸಣ್ಣಕ್ಕೆ ರುಬ್ಕೊತಿರಲ್ಲ ಅಷ್ಟು ಚೆನ್ನಾಗಿ ಹಿಟ್ಟು ನಮಗೆ ಉಬ್ಬಿ ಬರ್ತೈತ್ರಿ. ಅದಕ್ಕೋಸ್ಕರ ನೀವು ಸಣ್ಣಕ್ಕೆ ರುಬ್ಕೋಬೇಕ್ರಿ. ನೋಡಿರಿ, ನಾನೀಗ ರುಬ್ಕೊಂಬರ್ತೀನಿ. ನೋಡಿರಿ, ಈಗ ನಾನು ರುಬ್ಬೀನಿ. ಇಷ್ಟು ಸಣ್ಣಕ್ಕೆ ಇಷ್ಟು ಗಂಧದ ಥರ ಹಿಟ್ಟು ಬರ್ಬೇಕ್ರಿ. ಸೊ ಇದನ್ನು ರುಬ್ಕೊಂಡಿದ್ದಾದ್ಮೇಲೆ ಇದನ್ನು ಒಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊತೀನಿ ರೀ. ನೋಡಿರಿ, ಈಗ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನಿಮಗೆ ಹಾಕಿ ನಾನು ತೋರ್ಸಾಕತ್ತೇನೆ ರೀ. ಮತ್ತೆ ಒಂದು ಜಾರ್ಗೆ ಅಕ್ಕಿನ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮತ್ತೆ ರುಬ್ಕೊಂಡು ಬರ್ಬೇಕ್ರಿ. ನೀವು ತರಿ ತರಿಯಾಗಿ ರುಬ್ಬಿದರೆ ಅದು ಅಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಥರ ಸಣ್ಣಕ್ಕೆ ನೀವು ರುಬ್ಕೋಬೇಕ್ರಿ. ನೋಡಿರಿ, ನಾನು ರುಬ್ಕೊಂಡು ಸ್ವಲ್ಪ ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನು ಮತ್ತೆ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ ರೀ. ನೋಡಿರಿ, ಆ್ಯಡ್ ಮಾಡ್ಕೊಂಡಿದ್ದು ಆದಮೇಲೆ ಇದನ್ನು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಟ್ಟೆಲ್ಲ ಚೆನ್ನಾಗಿ ಹೊಂದ್ಕೋಬೇಕ್ರಿ. ಆ ಥರ ನಾವು ಮಿಕ್ಸ್ ಮಾಡಿಕೊಂಡು ಇದನ್ನು ಓವರ್ ನೈಟ್ ಇದನ್ನು ನೆನೆಯೋದಕ್ಕೆ ಬಿಟ್ಟುಬಿಡ್ಬೇಕ್ರಿ. ನೋಡಿರಿ, ಓವರ್ ನೈಟ್ ನೆಂದಿಂದ ಈ ಥರ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂಥೇಳಿ. ನೀವು ಕೂಡ ನಾ ಹಾಕಿರೋವಂಥ ಮೆಜರ್ಮೆಂಟಲ್ಲೇ ನೀವು ಏನಾದರೂ ಹಾಕಿದರೆ ಈ ಥರ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ ಹಿಟ್ಟು. ದೋಸೆ ಅನ್ನೋದು ತುಂಬ ಚೆನ್ನಾಗಿ ಮೆತ್ತಗೆ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಈ ಥರ ಟ್ರೈ ಮಾಡಿರಿ. ನೋಡಿರಿ, ಹಿಟ್ಟೆಲ್ಲ ಉಬ್ಬಿ ಬಂದು ಈ ಥರ ನಾನು ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಉಪ್ಪನ್ನು ಹಾಕ್ಕೊಂಡು ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಉಪ್ಪು ಎಲ್ಲ ಹಿಟ್ಟಿಗೂ ಚೆನ್ನಾಗಿ ಹೊಂದ್ಕೋಬೇಕ್ರಿ. ಗಂಟಿಲ್ದಂಗೆ ಇದನ್ನು ನೀವು ಮಿಕ್ಸ್ ಮಾಡ್ಕೋಬೇಕ್ರಿ. ಬರ್ರಿ, ಈಗ ದೋಸೆ ಮಾಡ್ಕೊಳ್ಳೋಣ. ನಾನು ಒಂದು ಫ್ಯಾನ್ನ ಇಟ್ಕೊಂಡು ಈಗ ಅದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒರೆಸ್ಕೊಂಡ್ಬಿಡ್ತೇನೆ ರೀ. ನೋಡಿರಿ, ಈಗ ನಾನು ಒಂದು ಚಮಚೆ ಹಿಟ್ಟನ್ನ ತೊಗೊಂಡು ಈ ಥರ ನಾನು ಹರಡ್ಕೊಂಡೇನಿ ರೀ ದೋಸೆನ. ನೋಡಿರಿ, ಮೇಲಿರೋವಂಥ ಬಬಲ್ಸ್ ಎಲ್ಲ ಚೆನ್ನಾಗಿ ಹೋಗ್ಬೇಕ್ರಿ. ಅದ್ರ ಮೇಲೆ ನಾನು ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಸೊ ಎಣ್ಣೆನ ಹಾಕ್ಕೊಂಡಿದ್ದು ಆದಮೇಲೆ ನಾನ್ ಸ್ಟಿಕ್ ತವಾ ಆಗಿರೋದ್ರಿಂದ ತಾನಾಗೇ ಅದು ದೋಸೆ ಮೇಲೆ ಕೇಳುತ್ತೆ. ಸೊ ಅಲ್ಲಿವರೆಗೂ ನಾವು ಕಾಯಬೇಕು. ಚೆನ್ನಾಗಿ ಬರುತ್ತೆ, ಕಲರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ನಮ್ಮ ದೋಸೆ ಇರುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿರಿ, ಅದು ತಾನಾಗೇ ಬಿಡುತ್ತೆ ರೀ ತವಾನ. ಸೊ ನೋಡಿರಿ, ನಾನು ತಿರುವು ಹಾಕಿದ್ದೀನಿ, ಯಾವ ಥರ ಬಂದಿದೆ ಅಂಥೇಳಿ. ಕಲರ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನಾವು ಮೆಂತ್ಯಕಾಳು ಹಾಕೋದ್ರಿಂದ. ನೋಡಿರಿ, ಈ ಥರ ದೋಸೆ ಬಂದಿದೆ. ನೋಡಿರಿ, ನಾನು ನಿಮ್ಗೆ ತೋರ್ಸಾಕತ್ತೇನೆ ರೀ ದೋಸೆ ಹೆಂಗೆ ಬಂದೈತಿ ಅಂತೇಳಿ. ನೋಡಿರಿ, ಮುದ್ರಡಿದ್ರೆ ಈ ಥರ ಆದ್ರೆ ಎಷ್ಟು ಚೆನ್ನಾಗಿ ಮೆತ್ತಗಿರುತ್ತೆ ಅಂಥೇಳಿ, ಥರ ಮಲ್ಲಿಗೆ ಹೂವು ಇದ್ದಾಗಿರುತ್ತೆ. ಸೊ ನಾನು ಸರ್ವ್ ಕೂಡ ಮಾಡಿ ತೋರಿಸ್ತೇನೆ ರೀ. ಇದಕ್ಕೆ ನಾನು ಸ್ವಲ್ಪ ಚಟ್ನಿನ <laughs> ಮಾಡ್ಕೊಂಡಿದ್ದೆ.
ನೋಡಿರಿ, ಚಟ್ನಿನ ಮಾಡಿಕೊಂಡು ಈಗ ನಾನು ಸರ್ವ್ ಮಾಡಿ ತೋರ್ಸಾತೇನೆ ರೀ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡ್ಬೋದು, ಚೆನ್ನಾಗಿದೆ ಟೇಸ್ಟು. Thank you all.